ನಮ್ಮ ಬಾಬಾ ಸಾಹೇಬರು ನಮಗೆ ಪೆನ್ನು ಬುಕ್ಕು ಹಿಡ್ಕೊಳೋದು ಕಲಿಸ್ಕೊಟ್ರು. ಈಗ ಇವರು ಒಂದು ನಮ್ಮವ್ರನ್ನ ನಮ್ಮ ವಿರುದ್ಧನೇ ಈ ಚಪ್ಪಲಿ ಶೂಗಳು ಎತ್ತಿಕ್ತಾರೆ. ಇಂಥವ್ರಿಗೆ ನೀವು
ಅದು CJI ಮೇಲೆ ಅಟ್ಯಾಕ್ ಅಲ್ಲ, ಅದು ನಮ್ಮ ದೇಶದ ಮೇಲೆ ನಡೆದಂಥ ಒಂದು ದಾಳಿ. ಅದು ನಮ್ಮ ದೇಶವನ್ನು ಪ್ರತಿನಿಧಿಸ್ತಕ್ಕಂಥವ್ರು, ಸಾಂವಿಧಾನಿಕ ಸಂಸ್ಥೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು. ಹಾಗಾಗಿ ಅವ್ರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಇದೆಯಲ್ಲ, ಅವ್ರನ್ನ ಆ್ಯಕ್ಚುಲಿ ದೇಶದ್ರೋಹದ ಪ್ರಕರಣದಲ್ಲಿ ಬಂಧಿಸಬೇಕಿತ್ತು. ಯಾಕಂದರೆ ಇದು ಬೇರೆಯವ್ರಿಗೆ ಮತ್ತೆ ಮುಂದೆ ಅದು ಮಾದರಿ ಆಗಬಾರ್ದು, ನಾವೇನು ಮಾಡಿದ್ರು ತಪ್ಪಿಸ್ಕೋಬೋದು ಅನ್ನುವಂಥ ಒಂದು ಲೀನಿಯನ್ಸ್ ಆಗಬಾರ್ದು, ಆಗಬೇಕಾಗಿತ್ತು. ಆದರೆ ಅವ್ರು ದೊಡ್ಡ ಮನಸ್ಸು, ಅವರು ಕ್ಷಮಿಸಿದ್ದಾರೆ. ಬಟ್ ಆದರೆ ಕಾನೂನು ಅವ್ರನ್ನ ಬಿಡಬಾರ್ದು. ಪೊಲೀಸ್ ವ್ಯವಸ್ಥೆ ಮತ್ತು ಕೋರ್ಟ್ ಏನಿದೆ, ಆ ಕೋರ್ಟ್ ಒಳಗೆ ಮಿಸ್ಬಿಹೇವ್ ಮಾಡಿದಾಗ, ಕಂಟೆಂಪ್ಟ್ ಮಾಡಿದಾಗ ಏನು ಶಿಕ್ಷೆ ಆಗ್ತದೋ ಅದನ್ನು ಮಾಡಬೇಕಿತ್ತು. ಮತ್ತು ದುರಂತ ಅಂತ ಹೇಳಿದ್ರೆ ಆ ಘಟನೆಯನ್ನು ಇವತ್ತು ಯಾರು ದೇಶದ ಪ್ರೇಮ ಬಗ್ಗೆ, ದೇಶಭಕ್ತಿಯ ಬಗ್ಗೆ ಮತ್ತು ದೇಶದ ಬಗ್ಗೆ ಮಾತಾಡ್ತಕ್ಕಂಥ ಭಾಳ ಜನರು ಅದ್ರ ಬಗ್ಗೆ ಮಾತಾಡದೇ ಇರೋದು ದುರಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದ್ದಾರೆ, ಸಹಜವಾಗಿ ಅವರ ದಾರಿಯಲ್ಲಿ ಯಾರು ಸಾಗ್ತಿದ್ದಾರೆ, ಪರಿವರ್ತನೆಗಾಗಿ ಅವರ ಬಿಡುಗಡೆಗಾಗಿ ಯಾರು ಸಿದ್ಧರಿದ್ದಾರೆ, ಅವರೆಲ್ಲರೂ ಕೂಡ ಖಂಡಿತವಾಗ್ಲೂ ಕೂಡ ನಾವು ಬೌದ್ಧರು ಅನ್ನುವಂಥ ಒಂದು ನಂಬಿಕೆಯ ಜೊತೆಗೆ ಮತ್ತು ಆ ಧಮ್ಮ ಅಥವಾ ಬೌದ್ಧ ಧರ್ಮ ನಮ್ಮನ್ನು ಒಂದು ಸಮಾನತೆ ಕಡೆಗೆ ಕರ್ಕೊಂಡೋಗೋದ್ರಿಂದ ಅದೆಲ್ಲರೂ ಕೂಡ ಭರಿಸ್ತಾ ಇದ್ದಾರೆ. ನಾನು ಕೂಡ ಹಾಗೆ ಭರಿಸಿದ್ದೀನಿ. ಹಾಗಾಗಿ.